ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ನನ್ನ ಆತ್ಮೀಯ ಸ್ನೇಹಿತರೇ ಹಾಗೂ ಈ ಚಾನಲನ್ನು ವೀಕ್ಷಿಸುತ್ತಿರುವ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ವಂದನೆಗಳನ್ನು ಹೇಳುತ್ತಾ ಈ ದಿನದ ಒಂದು ಕಂತನ್ನು ನಾನು ಈಗ ಈ ಚಾನಲಿಗೆ ಹಾಕ್ತಾ ಇದ್ದೇನೆ. ಸೊ ಇದರಲ್ಲಿ ಪದಗುಚ್ಛಗಳ ಸಂಗ್ರಹ, ಈ ಒಂದು ಶಬ್ದಗಳನ್ನು ಉಪಯೋಗಿಸಿ ಇದು ನಿಮಗೆ ಸಾಮಾನ್ಯ ಜ್ಞಾನ. ಈ ಸಾಮಾನ್ಯ ಜ್ಞಾನದ ಬಗ್ಗೆ ನಿಮಗೆ ಏನಾದರೂ ಶಬ್ದಗಳು ಬೇಕಾಗಬಹುದು ಬರೆಯುವಾಗ ಅಥವಾ ಲೇಖನ ಬರೆಯುವಾಗ ಅಥವಾ ಯಾವುದಾದರೂ ನಿಮ್ಮ ಸಂಬಂಧಪಟ್ಟಂಥ ನಿಮ್ಮ ವಾಕ್ಯಗಳಿಗೆ ಅಥವಾ ನಿಮ್ಮ ಸಬ್ಜೆಕ್ಟ್ಗಳಿಗೆ, ಅಂದರೆ ನಿಮ್ಮ ಶಿಕ್ಷಣಕ್ಕೆ ಏನಾದರೂ ಸಹಾಯ ಆಗಬಹುದು ಎಂಬ ಒಂದು ದೃಷ್ಟಿಯಿಂದ ಇದನ್ನು ಇಲ್ಲಿ ಬರೆಯಲಾಗಿದೆ. ಇದರಲ್ಲಿ ಒಟ್ಟಿಗೆ ಎಪ್ಪತ್ತೈದು ಶಬ್ದಗಳು ಇವೆ ಇದರಲ್ಲಿ. ಸೊ ಅದು ಒಂದೊಂದಾಗಿ ನಾನು ಇದನ್ನು ಓದಿ ಹೇಳ್ತೇನೆ. ನಂಬರ್ ಒಂದು. ಸೊ ಇದು ಒಂದಕ್ಕೊಂದು ಕೆಲವು ಶಬ್ದಗಳು ಒಂದಕ್ಕೊಂದು ಅರ್ಥವನ್ನು ಕೊಡುವಂಥ ಶಬ್ದಗಳಿವೆ, ಇನ್ನು ಕೆಲವು ಸಾಮಾನ್ಯವಾಗಿ ಇರುವಂಥ ಶಬ್ದಗಳು. ಒಂದು ಸೂರ್ಯೋದಯ, ಅಂತ್ಯೋದಯ, ಷೇರು ವಿನಿಮಯ, ವೈವಿಧ್ಯಮಯ, ಋಣ ಸಂದಾಯ, ಯಾತನಾಮಯ. ಇಲ್ಲಿ ಷೇರು ವಿನಿಮಯ ಅಂತ ಹೇಳಿದರೆ ನಿಮಗೆಲ್ಲರಿಗೂ ಗೊತ್ತಿರಬಹುದು. ಅಂದರೆ ಇಲ್ಲಿ ಇಂಗ್ಲೀಷಲ್ಲಿ ಸ್ಟಾಕ್ ಮಾರ್ಕೆಟ್ ಅಂತ ಹೇಳ್ತಾರೆ. ಷೇರು ವಿನಿಮಯ ಕೇಂದ್ರ ಇರೋದು ನಮ್ಮ ಮುಂಬೈಯಲ್ಲಿ ಇದ್ದದು, ಅದರ ಮುಖ್ಯ ಕಚೇರಿ. ಸೊ ಬೇರೆ ಬೇರೆ ಉದ್ಯಮಿಗಳು, ಬೇರೆ ಬೇರೆ ಕಂಪನಿಗಳು ಇದರಲ್ಲಿ ಹಣವನ್ನು ತೊಡಗಿಸಿ ಅದರಲ್ಲಿ ಈ ಪೈಪೋಟಿಯನ್ನು ಮಾಡ್ತಾರೆ. ಅದಕ್ಕೊಂದು ಷೇರು ವಿನಿಮಯ ಕೇಂದ್ರ ಅಂತ ಇದೆ ಒಂದು. ಅದು ಇಲ್ಲಿ ಮುಂಬೈಯಲ್ಲಿರುವಂಥ ದಲಾಲ್ ಸ್ಟ್ರೀಟಲ್ಲಿದೆ. ಅದಕ್ಕೆ ಗೂಳಿ ಒಮ್ಮೊಮ್ಮೆ ಅದು ಅದರ ಶೇರ್ ವ್ಯಾಲ್ಯೂಗಳು ಒಮ್ಮೊಮ್ಮೆ ಸಡನ್ ಒಮ್ಮೆಗೆ ಮೇಲೆ ಏರುತ್ತವೆ, ಒಮ್ಮೊಮ್ಮೆ ಕಡಿಮೆ ಆಗ್ತವೆ. ಅದಕ್ಕೆ ನಾವು ಇದಕ್ಕೆ ಸರಿಹೊಂದುವಂಥ ಒಂದು ಶಬ್ದ ಅಂತೇಳಿ ಷೇರು ವಿನಿಮಯ ಈ ರೀತಿ ಬರೆಯಲಾಗಿದೆ. ಅದೇ ರೀತಿ ನೆಕ್ಸ್ಟು ಋಣ ಸಂದಾಯ, ಕಾರ್ಯನಿರ್ವಾಹಕ, ಆಧುನೀಕರಣ, ನಿರ್ಭಯವಾದ.
ದೂರದರ್ಶನ, ಇದರಲ್ಲಿ ಇದಕ್ಕೆ ಸಮಾನ ಅರ್ಥ ಬರುವಂಥದ್ದು ಸೂಕ್ಷ್ಮದರ್ಶಕ, ನಿರ್ಭಯವಾದ, ಬಲಹೀನವಾದ, ಆಧುನೀಕರಣ, ಕ್ರೋಢೀಕರಣ, ಕಾರ್ಯನಿರ್ವಾಹಕ, ಅಭಿಯೋಜಕ, ಋಣಸಂದಾಯ, ಯಾತನಾಮಯ. ಸೊ ಇದಕ್ಕೆ ಒಂದಕ್ಕೊಂದು ಹೊಂದುವಂಥ ಶಬ್ದಗಳನ್ನು ಆದಷ್ಟು ಮಾಡಿ ಬರೆಯಲಾಗಿದೆ. ಕ್ರೀಡಾಂಗಣ, ಒಳಾಂಗಣ, ಮಾಲಾರ್ಪಣೆ, ನಿರ್ವಹಣೆ, ಕಾರ್ಯಾಚರಣೆ, ವಿಸ್ತರಣೆ, ಪರಿಭ್ರಮಣೆ, ಅಡಚಣೆ, ಪ್ರಸ್ತುತಪಡಿಸು, ವ್ಯಕ್ತಪಡಿಸು, ಅವಲೋಕನ, ಸಮತೋಲನ, ಸಿಡಿಲಮರಿ, ಜಯದ ಭೇರಿ, ಭರತವರ್ಷ, ಅಧಿಕ ವರ್ಷ, ಹೃದಯ ಭಾಗದ ಮೂಲ ಆಧಾರದ ಅನುಮೋದನೆ, ಪರಿಶೀಲನೆ, ಹೋರಾಡುವುದು, ಕಾಪಾಡುವುದು, ಅಭಿವೃದ್ಧಿಪಡಿಸು, ಸ್ಥಗಿತಗೊಳಿಸು, ಶುಚಿರ್ಭೂತ, ಮರ್ಮಾಘಾತ, ಬಾಳದಿರುವ, ಬಾರದಿರುವ, ಸುರಿಯುವ, ನಿತ್ಯ ಭರಿಸುವ, ಚಿರಯೌವನ, ಉತ್ತೇಜನ, ಮೂರ್ಖತನ, ಜಾಣತನ, ವಾಯುಮಂಡಲ, ಋಸ್ವಮಂಡಲ. ಸೊ ನೀವು ಋಸ್ವಮಂಡಲ ಎನ್ನುವಂಥ ಒಂದು ಶಬ್ದವನ್ನು ನೀವು ಕೇಳಿರಬಹುದು ಕೇಳಿರಬಹುದು ಅಥವಾ ಕೇಳದಿದ್ದಿರಬಹುದು. ಇದು ಕನ್ನಡ ಶಬ್ದ ಇದು. ಸೊ ಋಸ್ವಮಂಡಲ ಅಂತ ಹೇಳಿದರೆ ನಮ್ಮಲ್ಲಿ ಆಕಾಶದಲ್ಲಿ ಇರುವಂತಹ ಬೇರೆ ಬೇರೆ ಮಂಡಲಗಳು ಇರ್ತವೆ. ಗ್ರಹಗಳನ್ನು ಒಟ್ಟಿಗೆ ಮಾಡಿ ಆ ಗ್ರಹಗಳ ಮಂಡಲ ಅಂತ ಹೇಳ್ತೇವೆ, ಅದು ಬೇರೆ. ಇಲ್ಲಿ ಋಸ್ವಮಂಡಲ ಅಂತ ಹೇಳಿದರೆ ನಿಮಗೆ ಇಂಗ್ಲೀಷಲ್ಲಿ ಹೇಳಿದರೆ ನಿಮಗೆ ಅದು ಬೇಗನೆ ಅರ್ಥ ಆಗ್ತದೆ. ಯಾಕಂದರೆ ನಮಗೆ ಇಂಗ್ಲೀಷ್ ಶಬ್ದಗಳು ಜಾಸ್ತಿ ರೂಢಿಯಲ್ಲಿವೆ. ಸೊ ಇದಕ್ಕೆ ರೂಢಿ ಋಸ್ವಮಂಡಲ ಅಂತ ಹೇಳಿದರೆ electric short circuit. Electric short circuit ಬಗ್ಗೆ ನಿಮಗೆ ನಾನು ಈ ಇದಕ್ಕಿಂತ ಮೊದಲ ಕಂತುಗಳಲ್ಲಿ ಸ್ವಲ್ಪ ವಿವರಣೆಯನ್ನು ಮಾಡಿದ್ದೇನೆ, ಇನ್ನೊಮ್ಮೆ ಬೇಕಾದರೆ ಹೇಳುತ್ತೇನೆ. ಯಾವುದೇ ಒಂದು ಎಲೆಕ್ಟ್ರಿಕ್ ಸರ್ಕ್ಯೂಟ್ನಲ್ಲಿ, ಒಂದು ಮಂಡಲದಲ್ಲಿ ಅದರದ್ದು ಧನಾತ್ಮಕ ಮತ್ತು ಋಣಾತ್ಮಕ, ಪಾಸಿಟಿವ್ ಆ್ಯಂಡ್ ನೆಗೆಟಿವ್, ಯಾವುದೇ ಕಾರಣದಿಂದಲೂ ಒಂದಕ್ಕೊಂದು ಡೈರೆಕ್ಟಾಗಿ ಟಚ್ ಆದರೆ, ಒಂದಕ್ಕೊಂದು ತಾಗಿದರೆ ಅಲ್ಲಿ ಶಾರ್ಟ್ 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 ಆಗುತ್ತದೆ, ಶಾರ್ಟ್ ಸರ್ಕ್ಯೂಟ್ ಏರ್ಪಡುತ್ತದೆ. ಅಲ್ಲಿ ಮೊದಲು ಸ್ಪಾರ್ಕ್ ಬರ್ತದೆ, ಬರ್ಬೋದು, ಅಥವಾ ಆಮೇಲೆ ಫ್ಯೂಸ್ ಹೋಗ್ತದೆ, ಸೆಕೆಂಡ್ ಒನ್. ಅದೆಲ್ಲ ಒಟ್ಟೊಟ್ಟಿಗೆ ಆಗುತ್ತೆ ಅದು ಶಾರ್ಟ್ ಆದರೆ. ಸೊ ಅಂದರೆ ಡೈರೆಕ್ಟಾಗಿ ನಾವು ಯಾವುದನ್ನು ಒಂದಕ್ಕೊಂದು ಫೇಸ್ ಮತ್ತು ನ್ಯೂಟ್ರಲ್ಗೆ ಗ್ಯಾಪ್ ಇರಬೇಕು, ಅದೇ ಮಧ್ಯದಲ್ಲಿ ಜಾಗವನ್ನು ನಾವು ಏರ್ಪಡಿಸಬೇಕು. ಅದು ಯಾವುದೇ ಕಾರಣಗಳಿಂದ ಒಮ್ಮೊಮ್ಮೆ ಕೆಲವೊಂದು ಕಾರಣಗಳಿಂದ ಅದು ಕೆಲವೊಮ್ಮೆ ವೇರ್ ಅಥವಾ ಲೂಸಾಗಿ ಒಂದಕ್ಕೊಂದು ಟಚ್ ಆಗುವ ಸಂದರ್ಭ ಬರ್ತದೆ. ಅಥವಾ ಎಲೆಕ್ಟ್ರಿಕಲ್ ಪ್ಯಾನೆಲ್ ಬೋರ್ಡ್ ಅಂತ ಹೇಳ್ತೇವೆ ನಾವು, ಸ್ವಿಚ್ ಬೋರ್ಡ್ ಅಂತ ಹೇಳ್ತೇವೆ, ಅಲ್ಲಿ ಸಹ ಕೆಲವೊಂದು ಸಲ ವೈರ್ ಲೂಸಾಗಿ ಒಂದಕ್ಕೊಂದು ಟಚ್ ಆಗುವ ಸಾಧ್ಯತೆಗಳು ಇರ್ತವೆ. ಆಗ ಅಲ್ಲಿ ಫ್ಯೂಸ್ ಹೋಗ್ತದೆ. ಸೊ ಇದಕ್ಕೆ ಇಲ್ಲಿ ವಿಶ್ವಮಂಡಲ ಅಂತ ಹೇಳ್ತಾರೆ. ಸೊ ಇನ್ನು ಐವತ್ತಾಯಿತು. ಇನ್ನು ನೆಕ್ಸ್ಟು ಕಾರ್ಯದಕ್ಷತೆ, ವಿನಯಶೀಲತೆ, ಸೃಜನಶೀಲತೆ, ಪ್ರತಿರೂಪಕರು, ಚಂಡಮಾರುತ, ಮಲಯ ಮಾರುತ, ಪ್ರತಿಪಾದಕರು, ಅಮಾಯಕರು, ಅಭಿಯಂತರು. ಅಭಿಯಂತ ಅಂತ ಹೇಳಿದರೆ ಇಂಜಿನಿಯರ್, ಅದು ಕನ್ನಡ ಶಬ್ದ. ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಅಸಿಸ್ಟೆಂಟ್ ಇಂಜಿನಿಯರ್ಗಳಿಗೆ ಅಭಿಯಂತರು ಅಂತ ಹೇಳ್ತಾರೆ. ಕಾರ್ಯಪಾಲಕ ಅಭಿ ಅಭಿಯಂತರು ಅಂತ ಹೇಳ್ತಾರೆ, ಕನ್ನಡ ಶಬ್ದ ಅದು. ನಾಗರಿಕರು, ಸೇವಾನಿರತರು, ಪರಿವೀಕ್ಷಕರು. ಪರಿವೀಕ್ಷಕ ಅಂದರೆ ಇಂಗ್ಲೀಷಲ್ಲಿ ಹೇಳೋದಾದರೆ ಇನ್ಸ್ಪೆಕ್ಷನ್ ಡಿಪಾರ್ಟ್ಮೆಂಟ್ ಅದು, ಅದಕ್ಕೆ ನಾವು ಪರಿವೀಕ್ಷಕರು ಅಂತ ಹೇಳ್ತೇವೆ. ದೇಶರಕ್ಷಕರು ಅಂದರೆ ಸೈನಿಕರು, ಸಹಶಿಕ್ಷಕರು, ದಾರಿಹೋಕರು, ಪ್ರಳಯಾಂತಕರು, ಪ್ರಚಂಡರು, ಡಕಾಯಿತರು, ಸ್ವೇಚ್ಛಾಚಾರರು, ಸಂಚಾಲಕರು, ಸಂಪಾದಕರು, ಚಿಂತನಾಶೀಲರು, ಹೊಯ್ಸಳರು, ಇದು ರಾಜಮನೆತನದ ಹೆಸರು. ದಂಧೆಕೋರರು ಮತ್ತು ಮತಿಹೀನರು. ಈ ಕೊನೆಯ ಶಬ್ದ ಮತಿಹೀನರು ಅಂತ ಹೇಳಿದರೆ ತಮಗೆ ಏನೂ ಗೊತ್ತಿಲ್ಲದ ಹಾಗೆ ಇರುವಂಥದ್ದು. ಅಂದರೆ ಅವರಿಗೆ ಒಂದು ಜ್ಞಾನ ಸ್ವಲ್ಪ ಕಡಿಮೆ ಇರ್ತದೆ. ಅವರು ಎಲ್ಲಿ ಯಾವಾಗ ಹೇಗೆ ಮಾತಾಡೋದು ಎಂಬುದನ್ನು ಅವರಿಗೆ ಸರಿಯಾಗಿ ತಿಳಿದಿರುವುದಿಲ್ಲ. ಅದಕ್ಕೆ ನಾವು ಮತಿಹೀನರು ಅಂತ ಹೇಳ್ತೇವೆ. ಅಂದರೆ ಅವರ ಮಾತಿನಲ್ಲಿ ಸ್ಪಷ್ಟತೆ ಇರೋದಿಲ್ಲ, ಒಂದು ಕ್ರಮವಿರುವುದಿಲ್ಲ. ಅದಕ್ಕೆ ನಾವು ಕನ್ನಡ ಕನ್ನ ಇಂಗ್ಲೀಷಲ್ಲಿ ಹೇಳೋದಾದರೆ ಮ್ಯಾನರ್ಸ್ ಇಲ್ಲದವರು ಅಂತ ಹೇಳ್ತೇವೆ, ಅಥವಾ ಮನುಷ್ಯ ಮನುಷ್ಯತ್ವ ಇಲ್ಲದವರು, ಮಾನವೀಯತೆ ಇಲ್ಲದವರು, ಈ ಅರ್ಥ ಸಹ ಬರ್ತದೆ ಮತಿಹೀನರು ಅಂತೇಳಿ. ಮತಿ ಅಂತ ಹೇಳಿದ್ರೆ ಅಲ್ಲಿ ಆರನೆಯದು ಜ್ಞಾನ, ಅದು ಆರನೇ ಪ್ರಜ್ಞೆ. ಮತಿ ಅಂತ ಹೇಳಿದರೆ ಧ್ಯಾನ ಅಂತ ಅರ್ಥ, ಧ್ಯಾನ ಇಲ್ಲದವರು ಅಂತೇಳಿ, ಪ್ರಜ್ಞೆ ಇಲ್ಲದವರು, ಈ ಅರ್ಥ ಸಹ ಬರ್ತದೆ. ಸೊ ಇಲ್ಲಿಗೆ ಇವತ್ತಿನ ಈ ಒಂದು ಸಂಪುಟ, ಸಂಪುಟ ಅಂದರೆ ಇದು ಒಂದು ಎಪಿಸೈಡು ಅಂದರೆ ಕಂತು, ಇಲ್ಲಿಗೆ ಮುಗಿಯಿತು ಮುಗಿಯಿತು. ಸೊ ನಿಮಗೆಲ್ಲರಿಗೂ ಧನ್ಯವಾದಗಳೊಂದಿಗೆ ಈ ಪುಟವನ್ನು, ಈ ಎಪಿಸೋಡನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಬಾಯ್ ಬಾಯ್.